ಆಪಲ್ ಕಟ್ ಹುಡ್ಕೋರ್ಗೆ ಫುಲ್ ಟಾಪ್ ಎಂಡ್ ಗಾಡಿ ನಿಮ್ಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಮೇಡಮ್, ಇದು ಡೀಟೇಲ್ಸ್ ಹೇಳಿ.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಬಟನ್ ಸ್ಟಾರ್ಟು ಮ್ಯಾಗ್ ವೀಲ್ ಗಾಡಿ, ಪೆಟ್ರೋಲ್ ಗಾಡಿ.
ಓಕೆ
ಇದು two thousand twenty three model, single owner. Price ಬಂದು ಏಳು ಲಕ್ಷ ಐವತ್ ಸಾವಿರ ಹೇಳ್ತಾ ಇದೀವಿ.
ಓಕೆ
ಏಳು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಕೊಡೋಣ ನೋಡಿ sir.
Seven lac twenty ತೌಸಂಡ್ಗೆ ನಿಮ್ಗೆ ಫೈನಲ್.
twenty ತೌಸಂಡ್ಗೆ ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ. So mainly push button start ಬರುತ್ತೆ ನಿಮ್ಗೆ. Push button start, steering mounted controls, touch screen, leather interiors, air bag, dual tone dashboard and ನಾಲ್ಕು ಕೂಡ power window, mirror adjustable and speaker speakers ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಫುಲ್ ಟಾಪ್ ಎಂಡ್ ಗಾಡಿ, ಓನ್ಲಿ ಪೆಟ್ರೋಲ್ ಮೇಡಮ್ ಇದು?
ಹೌದು ಸರ್, ಪೆಟ್ರೋಲ್ ಗಾಡಿ.
ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು ಏಳುವರೆ ಹೇಳ್ತಾ ಇದೀವಿ, ಏಳು ಇಪ್ಪತ್ತಕ್ಕೆ ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ಇವ್ರು ಬಂದ್ಬಿಟ್ಟು ಎರ್ಟಿಗಾ ತಗೊಂಡಿದ್ದಾರೆ. ಸೊ ನಮ್ದು ವಿಡಿಯೋ ನೋಡ್ಕೊಂಡ್ ಬಂದ್ಬಿಟ್ಟು C N G plus petrol ಗಾಡಿ ಎರ್ಟಿಗಾ ತಗೊಂಡಿದ್ದಾರೆ. ಅವ್ರನ್ನ ಕಸ್ಟಮರ್ನೆಲ್ಲ ಕೇಳೋಣ, ಅವ್ರಿಗೆ ಯಾವ ತರ ಎಲ್ಲ ರೆಸ್ಪಾನ್ಸ್ ಇತ್ತು ಅಂಡ್ ಪ್ರೈಸ್ ಬಗ್ಗೆ ಅಂಡ್ ಬೇರೆ ಕಡೆಯಿಂದ ಕಂಪೇರ್ ಮಾಡ್ಕೊಂಡ್ರೆ ಎಲ್ಲ ಕೇಳೋಣ. ಅದೇ ನೋಡ್ಕೊಂಡ್ ಬಂದಿದ್ದಲ್ವಾ? ಅಂಡ್ ಜಸ್ಟ್ ನಿಮ್ಗೆ ಕಾಲ್ ಮಾಡಿದಾಗ ರೆಸ್ಪಾನ್ಸ್ ಎಲ್ಲ ಯಾವ ತರ ಇತ್ತು ಸರ್?
ಹೌದು ಸರ್. ಚೆನ್ನಾಗಿದೆ, ರೆಸ್ಪಾನ್ಸ್ ಮಾಡಿದ್ರು.
ಅಂಡ್ ಗಾಡಿ ಎಲ್ಲ ಓಕೆ ಆಯ್ತಾ ಸರ್?
ನಮ್ಗೆ ಇಷ್ಟ ಆಯ್ತು.
ಸೊ ಬೇರೆ ಕಡೆಗಿಂತ ನಿಮ್ಗೆ ಏನ್ ಕಂಪ್ಯಾರಿಸನ್ ಆಯ್ತು ಅಂಡ್ ಪ್ರೈಸ್ ಎಲ್ಲ ಕಡಿಮೆ ಮಾಡ್ಕೊಟ್ರ?
ಹಾಂ, ಮಾಡಿಸ್ ಪ್ರೈಸೆಲ್ಲ ಕಮ್ಮಿ ಹಾಕಿ ಮಾಡ್ಕೊಡ್ತೀವಿ.
ಅಂಡ್ ಸೊ ನೋಡ್ತಾ ಇರ್ಬೋದು, ಕಸ್ಟಮರ್ ಎಲ್ಲ ಹ್ಯಾಪಿ ರಿವ್ಯೂ ಕೊಟ್ಟಿದ್ದಾರೆ. ಅಂಡ್ ಇವಾಗ ಗಾಡಿನ ಡೆಲಿವರಿ ತಗೊಂತಿದ್ದಾರೆ. ಅವ್ರು ಜಸ್ಟ್ ನಮ್ದು ಶಾರ್ಟ್ಸ್ ವಿಡಿಯೋನ ನೋಡ್ಕೊಂಡ್ ಬಂದಿದ್ದು, ಒಳ್ಳೆ ಪ್ರೈಸ್ಗೆ ಮಾಡಿ ಕೊಟ್ಟಿದ್ದಾರೆ. ಅಂಡ್ ಸರ್, ಪ್ರೈಸ್ ಎಲ್ಲ ಓಕೆ ಆಯ್ತಾ ಸರ್ ನಿಮ್ಗೆ?
ನಮ್ಗೆ ಇಷ್ಟ ಆಯ್ತು ಸರ್.
ಓಕೆ ಸರ್. ಮೇಡಮ್, ಇದು ಮಾಡ್ಲು ಪ್ರೈಸ್ ಹೇಳಿ.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, ನಲ್ವತ್ತೊಂದು ಸಾವಿರ ಓಡಿದೆ, C N G with petrol.
Okay
ಇದು ಬಂದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಿದ್ವಿ, ಏಳು ಎಪ್ಪತ್ತಕ್ಕೆ ಫೈನಲ್ ಕೊಡೋಣ ಅಂತ ಸರ್. ಸರ್, ಇದು V X I twenty three ending, twenty four registration, C N G with petrol sir ಇದು. ಇದು ಏಳು ತೊಂಬತ್ತೈದು ಹೇಳ್ತಾ ಇದೀವಿ, ಒಂದು ಏಳು ಎಪ್- ಏಳು ಎಪ್ಪತ್ತೈದು ಕೊಡೋಣ ಅಂತ ಸರ್.
ಓಕೆ ಇದು owner
Two thousand seventeen ending, eighteen model ಇದು. ಇದು ಪ್ರೈಸ್ ಬಂದು ಇದು ಐದು ಮೂವತ್ತೈದು ಹೇಳ್ತಾ ಇದೀವಿ, ಫೈನಲ್ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್. ಸರ್, ಇದು two thousand eighteen model, second owner ಆಗಿದೆ, ಒಂದ್ ಲಕ್ಷದ ಒಳಗಡೆ ಓಡಿದೆ.
ಓಕೆ
ನಾಲ್ಕು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದೀವಿ, ನಾಲ್ಕು ಲಕ್ಷ ಹತ್ತು ಸಾವಿರಕ್ಕೆ ಕೊಡೋಣ ಸರ್.
ಓಕೆ ಬರೀ ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್.
ಹೌದು ಸರ್.
ಬ್ರ್ಯಾಂಡ್ ನ್ಯೂ ಗಾಡಿ, ಸೂಪರ್ ಆಗಿದೆ ಡಿಸೈರು. ಸೊ ಒಳಗಡೆ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು, ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. Leather interiors, company fitted music system, dual tone dashboard, ಎರಡು air bag and steering mounted controls, ನಾಲ್ಕು ಕೂಡ power window, mirror adjustable, armrest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಮೇಡಮ್, ಇದು ಯಾವ್ದು ಮಾಡಲು?
ಸರ್, ಇದು ಟ್ವೆಂಟಿ ತ್ರೀ ಮಾಡಲು, V X I petrol.
Okay
ಇದು ಒಂದ್ ಲಕ್ಷದ ಒಳಗಡೆ ಓಡಿದೆ. ಪ್ರೈಸ್ ಬಂದು ಏಳು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದೀವಿ, ಒಂದ್ ಏಳು ಮೂವತ್ತಕ್ಕೆ ಕೊಡೋಣ ನೋಡಿ ಸರ್.
ಓಕೆ
ಇದು ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡ್ಲು, ಪ್ರೈಸ್ ಬಂದು ಆರು ಎಂಬತ್ತು ಹೇಳ್ತಾ ಇದ್ವಿ, ಒಂದು ಆರು ಅರವತ್ತು ಕೊಡೋಣ ನೋಡಿ ಸರ್.
ಓಕೆ ಆರು ಓಕೆ
ಇದು ಪ್ಲಾಟಿನಮ್ ಇಟಿಯೋಸು, ಇದು ಬಂದು ನೈನ್ಟೀನ್ ಮಾಡ್ಲು, ಪ್ರೈಸ್ ಎಂಟ್ ಲಕ್ಷ ಹೇಳ್ತಾ ಇದೀವಿ, ಫೈನಲ್ ಒಂದು ಏಳು ಲಕ್ಷ ಐವತ್ ಸಾವಿರ ಕೊಡೋಣ ನೋಡಿ ಸರ್.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಪ್ಲಾಟಿನಮ್ ಇಟಿಯೋಸ್. ಇದು ಸೆಕೆಂಡ್ ಓನರ್ ಆಗಿದೆ. ಇದು ಒಂದು ಚಿಲ್ಲರೆ ಓಡಿದೆ. ಆ, ಇದು ಎಂಟು ಲಕ್ಷ ಹೇಳ್ತಾ ಇದೀವಿ, ಏಳು ಲಕ್ಷ ನಲ್ವತ್ತು ಸಾವಿರಕ್ಕೆ ಕೊಡೋಣ sir. Sir, two thousand nineteen ಮಾಡಲು, SINGLE ONER, ತೊಂಬತ್ತು ಸಾವಿರ ಓಡಿದೆ. ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀನಿ, ಆರು ಲಕ್ಷ ಅರವತ್ತು ಸಾವಿರಕ್ಕೆ ಕೊಡೋಣ ಸರ್ ಜಿ.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಮಲೈ ಮಹದೇಶ್ವರ ಯೂಸ್ಡ್ ಕಾರ್ಸ್ ಹತ್ರ ಇದ್ವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ನಿಮ್ಗೆ ಇಲ್ಲಿ ಸಿ ಎನ್ ಜಿ ಪೆಟ್ರೋಲ್ ಸಿಗುತ್ತೆ, ಡೀಸೆಲ್ ಸಿಗುತ್ತೆ ಕಂಪ್ಲೀಟ್ ಆಗಿ. ಸೊ ಆಲ್ಮೋಸ್ಟ್ ಎಲ್ಲ ಸೆಡಾನ್ ಗಾಡಿಗಳೇ ಇರೋದು ಇವತ್ತು. ಅಂಡ್ ಸ್ವಿಫ್ಟ್ ಡಿಸೈರ್ ಇರುತ್ತೆ, short dickey, long dickey, platinum and ಅದೇ ತರ ಇಟಿಯೋಸ್. ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಮೇಡಮ್ ರೆಡಿ ಆಗಿದ್ದಾರೆ. And madam, welcome to channel madam.
Sir ನಮಸ್ತೆ ಸರ್, ಹೇಳಿ.
ಮೇಡಮ್, ಇವಾಗ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಮೇಡಮ್?
ಸರ್, ನಮ್ಮ ಹತ್ರ ಒಂದು ಎಂಬತ್ತರಿಂದ ತೊಂಬತ್ತು ವೆಹಿಕಲ್ ಇದೆ ಸರ್.
ನೈಂಟಿ ವೆಹಿಕಲ್ಸ್ ಆರಾಮಾಗಿದೆ.
ಹೌದು sir.
And Ertiga C N G ಇದೆಯಾ?
ಎರ್ಟಿಗಾ ಸಿ ಎನ್ ಜಿ ನಮ್ಮ ಹತ್ರ ಒಂದು ಹತ್ತು ವೆಹಿಕಲ್ ಇದೆ ಸರ್.
ಹತ್ತು ವೆಹಿಕಲ್ ಇದೆ.
ಮಾಡೆಲ್ ಗಾಡಿಗಳಿವೆ.
Petrol plus C N G.
C N G plus, ಹೌದು sir, petrol plus C N G.
Okay okay And Innova ಇದೆಯಾ ಮೇಡಮ್?
ಹಾ, ಇನೋವಾ ಕ್ರಿಸ್ಟಾ ಒಂದಿದೆ ಸರ್.
ಒಂದಿದೆ ಅಷ್ಟೇ.
ಹೌದು ಸರ್.
ಓಕೆ, ಇದು ಡಿಸೈರ್ಗಳು ಎಷ್ಟಿದೆ?
ಸರ್, ಡಿಸೈರು ನಮ್ಮ ಹತ್ರ ಒಂದ್ ನಲ್ವತ್ತರಿಂದ ಐವತ್ತಿವೆ. ಮಾಡ್ಲು ಗಾಡಿಗಳೆಲ್ಲ ಇವೆ. ಒಂದು ಆಪಲ್ ಶೇಪು ಎರಡು ತರ ಇದೆ.
ಲಾಂಗ್ ಡಿಕ್ಕಿ, ಶಾರ್ಟ್ ಡಿಕ್ಕಿ ಎರಡು ಇದೆ. ಇಟಿಯೋಸ್?
ಇಟಿಯೋಸ್ ಬಂದು ಒಂದು ಹತ್ತು ವೆಹಿಕಲ್ ಇದೆ ಸರ್.
ಸೊ ನೋಡ್ತಾ ಇರ್ಬೋದು, ಇವನ್ ನೀವು ಶೋರೂಮ್ ಅಲ್ಲಿ ಲೋನ್ ಕೂಡ ಮಾಡ್ಕೊಡ್ತಾರೆ.
ಇಂಡಿಕಾ
ತಗೊಬಂದು ಇಲ್ಲೇ ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡು ಹೋಗ್ಬಿಡ್ಬೋದು ಬೇರೆ ಗಾಡಿಗಳು. ನಿಮ್ಮ ಹತ್ರ ಯಾವ್ದೇ ಗಾಡಿ ಇದ್ರೆ ತಗೊಂಡು ಎಕ್ಸ್ಚೇಂಜ್ ಮಾಡ್ಕೊಂಡು ಈ ತರ ಪ್ರೀಮಿಯಂ ವೆಹಿಕಲ್ಸ್ ಎಲ್ಲ ತಗೊಂಡು ಹೋಗ್ಬಿಡ್ಬೋದು ಹೇಳಿ.
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, ನಲ್ವತ್ತೊಂದು ಸಾವಿರ ಓಡಿದೆ, C N G with petrol.
Okay,
ಇದು ಬಂದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಿದ್ವಿ, ಏಳು ಎಪ್ಪತ್ತಕ್ಕೆ ಫೈನಲ್ ಕೊಡೋಣ ಅಂತ ಸರ್.
ಏಳು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್. ಲೋನ್ ಬಂದು ನಿಮ್ಗೆ ಇದಕ್ಕೆ ಒಂದು ಐದರಿಂದ ಐದುವರೆ ಲಕ್ಷ ಲೋನೇ ಆಗ್ಬಿಡುತ್ತೆ ಸರ್.
ಇದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಮಾಡಲು, C N G plus petrol.
twenty four ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ನಾನು ಗಾಡಿ ನಂಬರ್ ನೀಟಾಗಿ ತೋರಿಸ್ತೀನಿ, ನೀವು ಕನ್ಫ್ಯೂಸ್ ಆಗೋದೇ ಬೇಡ. ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸೇಫ್ಟಿ ಪರ್ಪಸ್ ಎರಡು air bag, leather interiors, cup holders ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸೊ ಗಾಡಿ ನಂಬರ್ ಬಂದ್ಬಿಟ್ಟು zero sorry seven zero three nine. Madam, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ, ಒಂದು ಏಳು ಎಪ್ಪತ್ತು ಕೊಡ್ತೀನಿ ನೋಡಿ ಸರ್.
ಸೊ ಅದೇ ತರ ಇನ್ನೂ ಒಂದು ಬರೀ ಫಾರ್ಟಿ ಒನ್ ಅಷ್ಟೇ ಓಡಿರೋದು.
ಫಾರ್ಟಿ ಒನ್ ತೌಸಂಡ್ ಓಡಿದೆ ಇದು. ಹೌದು ಸರ್.
ಸೊ ಇನ್ನೂ ಒಂದು C N G plus petrol vehicle ready ಆಗಿದೆ. ಅಂಡ್ ಇದು ಮಾಡ್ಲು ಮೇಡಮ್?
ಸರ್, ಇದು V X I, twenty three ending, twenty four registration, C N G with petrol sir ಇದು.
ಓಕೆ,
ಇದು ಏಳು ತೊಂಬತ್ತೈದು ಹೇಳ್ತಾ ಇದೀವಿ, ಒಂದು ಏಳು ಎಪ್- ಏಳು ಎಪ್ಪತ್ತೈದು ಕೊಡೋಣ ಅಂತ ಸರ್.
ಇದು ಓನರ್ಶಿಪ್ ಏನಾಗಿದೆ?
ಸರ್, ಇದು ಬಂದು ಸೆಕೆಂಡ್ ಓನರ್, ಕಂಪ್ಲೀಟ್ ಆಗಿದೆ.
ಓಕೆ, ಸೊ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಗಾಡಿ. ಇದರಲ್ಲೂ ಕೂಡ ಇದು ವಿ ಎಕ್ಸ್ ಐ, ಇದರಲ್ಲೂ ಕೂಡ ಸೇಫ್ಟಿ ಪರ್ಪಸ್ ಏರ್ ಬ್ಯಾಗ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಇದು ಒಂದು ಅರವತ್ತೆಪ್ಪತ್ತು ಸಾವಿರ ಓಡಿದೆ ಸರ್ ಇದನ್ನು.
ಅರವತ್ತರಿಂದ ಎಪ್ಪತ್ತು ಸಾವಿರ ಕಿಲೋಮೀಟರ್. ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. And double nine six one. Madam, ಇದು ಗಾಡಿ ಏನ್ ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ, ಇದು ಏಳು ಎಪ್ಪತ್ತೈದು ಕೊಡೋಣ ಸರ್.
ಏಳು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ final.
ಹಾ, ವಿ ಎಕ್ಸ್ ಐ ಗಾಡಿ ಇದು, C N G with petrol.
V X I, parking sensors, brand new tyres ಎಲ್ಲ ಇದೆ ಗಾಡಿಯಲ್ಲಿ.
ಸೊ ಅದೇ ತರ ಇಲ್ಲೊಂದು ಶಾರ್ಟಿಕ್ಕಿ ವೆಹಿಕಲ್ ರೆಡಿ ಆಗಿದೆ.
ಸರ್ ಇದು two thousand seventeen ending eighteen model ಇದು. ಇದು ಪ್ರೈಸ್ ಬಂದು ಇದು ಐದು ಮೂವತ್ತೈದು ಹೇಳ್ತಾ ಇದೀವಿ. ಫೈನಲ್ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, five double two zero vehicle number ಬಂದ್ಬಿಟ್ಟು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಾರೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. Single air bag, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಮೇಡಮ್, ಈ ಗಾಡಿಗೆ ಲೋನ್ ಆಗುತ್ತಾ?
ಹಾ ಸರ್, ಲೋನ್ ಆಗುತ್ತೆ ಸರ್. ಲೋನ್ ಬಂದು ಇದಕ್ಕೆ ಮೂರುವರೆ ಲಕ್ಷ ಲೋನೇ ಆಗುತ್ತೆ ಸರ್.
ಎಷ್ಟಾಗುತ್ತೆ ಲೋನ್? ಮೂರ್ ಲಕ್ಷ ಐವತ್ತು ಸಾವಿರ ಬರೀ ಲೋನೇ ಆಗುತ್ತೆ.
ಹೌದು ಸರ್.
ಓಕೆ, ಏನ್ ಹೇಳಿದ್ರು ಪ್ರೈಸ್?
ಸರ್ ಇದು ಐದು ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀವಿ, ನಾಲ್ಕು ಎಪ್ಪತ್ತಕ್ಕೆ ಕೊಡ್ತೀನಿ ಸರ್.
ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ, ಒಂದು ಒಂದೂವರೆ ಒಳಗಡೆ ಡೌನ್ ಪೇಮೆಂಟ್
ಹೌದು ಸರ್. ಹಾ ಒಂದು ಒಂದೂವರೆ ಒಳಗಡೆ ಡೌನ್ ಪೇಮೆಂಟ್ ಬರುತ್ತೆ. ಲೋ ಫುಲ್ ಕ್ಯಾಶ್ ಆದ್ರೆ ಇನ್ನೊಂದು ಐದು ಹತ್ತು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಸರ್.
ಆ ಕಡೆ ಈ ಕಡೆ ಆಗುತ್ತೆ.
ಹೌದು ಸರ್.
ಅಂಡ್ ಅದೇ ತರ ಇಲ್ಲೊಂದು ಹುಂಡೈ ಎಕ್ಸೆಂಟ್ ಗಾಡಿ ರೆಡಿ ಆಗಿದೆ.
ಸರ್ ಇದು two thousand eighteen model second owner ಆಗಿದೆ.
ಓಕೆ
ಒಂದ್ ಲಕ್ಷದ ಒಳಗಡೆ ಓಡಿದೆ. ನಾಲ್ಕು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದೀವಿ, ನಾಲ್ಕು ಲಕ್ಷ ಹತ್ತು ಸಾವಿರಕ್ಕೆ ಕೊಡೋಣ ಸರ್.
ಓಕೆ ಬರೀ ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ಫೈನಲ್.
ಹೌದು ಸರ್.
ಮೇಡಮ್, ಎಕ್ಸೆಂಟ್ ಗಾಡಿಗಳು ಎಷ್ಟಿದೆ?
ಸರ್ ಎಕ್ಸ್ಚೇಂಜ್ ಬಂದು ಒಂದು ಹತ್ತು ವೆಹಿಕಲ್ ಇದೆ ಸರ್.
ಹತ್ತು ವೆಹಿಕಲ್ ಇದೆ ಕಂಪ್ಲೀಟ್ ಆಗಿ.
ಹೌದು ಸರ್.
ಅಂಡ್ ಇದು double seven six two vehicle number and four lakh ten thousand final.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು,
ಫುಲ್ ಕ್ಯಾಶ್ ಆದ್ರೆ ಇನ್ನೊಂದು ಐದು ಹತ್ತು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಫೋರ್ ಲ್ಯಾಕ್ ಟೆನ್ ತೌಸಂಡ್ಗೆ ನಿಮ್ಗೆ ಗಾಡಿ ಸಿಗುತ್ತೆ ಇಲ್ಲಿ. ಅಂಡ್ ಫುಲ್ ಕ್ಯಾಶ್ ಆದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹುಂಡೈ ಎಕ್ಸೆಂಟ್ ಗಾಡಿ ಎಲ್ಲ ಈ ತರ ಇದೆ. ಸೊ ಒಂದು ಬ್ರ್ಯಾಂಡ್ ನ್ಯೂ ಗಾಡಿ ಸೂಪರ್ ಆಗಿದೆ ಡಿಸೈರು. ಸೊ ಒಳಗಡೆ ಇಂಟೀರಿಯರ್ಸ್ ನೋಡ್ತಾ ಇರ್ಬೋದು ಎಷ್ಟು ಪ್ರೀಮಿಯಂ ಆಗಿದೆ ಅಂತ ಹೇಳ್ಬಿಟ್ಟು. Leather interiors, company fitted music system, dual tone dashboard, ಎರಡು air bag and steering mounted controls, ನಾಲ್ಕು ಕೂಡ power window, mirror adjustable, arm rest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಮೇಡಮ್, ಇದು ಯಾವ್ದು ಮಾಡಲು?
ಸರ್ ಇದು ಟ್ವೆಂಟಿ ತ್ರೀ ಮಾಡಲು V X I petrol.
Okay
ಇದು ಒಂದ್ ಲಕ್ಷದ ಒಳಗಡೆ ಓಡಿದೆ. ಪ್ರೈಸ್ ಬಂದು ಏಳು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದೀವಿ.
ಓಕೆ
ಒಂದ್ ಏಳು ಮೂವತ್ತಕ್ಕೆ ಕೊಡೋಣ ನೋಡಿ ಸರ್.
ಏಳು ಲಕ್ಷ ಮೂವತ್ತು ಸಾವಿರಕ್ಕೆ ಫೈನಲ್, ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರ್ ಗಾಡಿ, V X I, hundred percent track ಇರುತ್ತೆ,
ಹೌದು ಸರ್, ಸಿಂಗಲ್ ಓನರ್ ಗಾಡಿ, V X I. ಹೌದು ಸರ್. ಆಮೇಲೆ ಐದು ಐದರಿಂದ ಐದೂವರೆ ಲಕ್ಷ ಲೋನೇ ಆಗ್ಬಿಡುತ್ತೆ ಸರ್.
ಲೋನೇ ಆಗುತ್ತೆ. ಓಕೆ, ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಶಾರ್ಟಿಕ್ ವೆಹಿಕಲ್ ರೆಡಿ ಆಗಿದೆ. ಇದು ಟೂರಿಸ್ಟ್ ವೆಹಿಕಲ್.
ಹೌದು ಸರ್, ಇದು ಎರಡ್ ಸಾವಿರದ ಇಪ್ಪತ್ತೊಂದರ ಮಾಡ್ಲು. ಪ್ರೈಸ್ ಬಂದು ಆರು ಎಂಬತ್ತು ಹೇಳ್ತಾ ಇರೋದ್ವಿ, ಒಂದು ಆರು ಅರವತ್ತು ಕೊಡೋಣ ನೋಡಿ ಸರ್.
ಓಕೆ, ಆರು ಲಕ್ಷ ಅರವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್.
ಹೌದು sir.
Parking sensors, tourist vehicle and
C N G with petrol.
ಇದು ಓನ್ಲಿ ಪೆಟ್ರೋಲ್ ಮೇಡಮ್?
ಇಲ್ಲ, C N G petrol sir, single owner.
C N G petrol vehicle. ಇದ್ರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್, ಎರಡು air bag, power steering, power window and ಎಲ್ಲ ಇದೆ.
ಹೌದು ಸರ್.
ಇದು ಬಂದ್ಬಿಟ್ಟು C N G plus petrol vehicle. So ಇಲ್ಲಿ ಇನ್ನೂ ಒಂದು ಸೆಡನ್ ವೆಹಿಕಲ್ ರೆಡಿ ಆಗಿದೆ. ಮೇಡಮ್ ಹೇಳಿ ಮೇಡಮ್ details.
Sir ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು.
ಓಕೆ
ಇದು ಸಿಂಗಲ್ ಓನರು. ಪ್ರೈಸ್ ಬಂದು ಇದು ಏಳು ಲಕ್ಷ ಎಪ್ಪತ್ತೈ ಎಪ್ಪತ್ತು ಸಾವಿರ ಹೇಳ್ತಾ ಇದೀವಿ.
ಓಕೆ
ಒಂದು ಏಳು ಲಕ್ಷ ಮೂವತ್ತೈದು ಸಾವಿರ ಕೊಡೋಣ ನೋಡಿ sir.
seven lakh thirty five ತೌಸಂಡ್ಗೆ final ಮಾಡಿ ಕೊಡ್ತಿದ್ದಾರೆ. ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೊಕೇಶನ್ಗೆ ಬಂದ್ರೆ ಟೆಸ್ಟ್ ರೈಡ್ ಎಲ್ಲ ಸಿಗುತ್ತೆ ನಿಮ್ಗೆ.
ಲೋನ್ ಎಲ್ಲ ಆಗುತ್ತೆ, ಪೆಟ್ರೋಲ್ ಗಾಡಿ ಸರ್.
ಪೆಟ್ರೋಲ್ ವೆಹಿಕಲ್. ಸೊ ನಿಮ್ಗೆ ಫುಲ್ ಕ್ಯಾಶ್ ಆದ್ರೆ ಒಳ್ಳೆ ಪ್ರೈಸ್ಗೆ ಮಾಡಿ ಕೊಡ್ತಾರೆ.
ಹೌದು ಸರ್. ಬನ್ನಿ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ.
S R S air bag ಎಲ್ಲ ಬರುತ್ತೆ ಗಾಡಿಯಲ್ಲಿ. ಎರಡು air bag, steering mounted controls, company fitted music system and ಎಲ್ಲ ಬರ್ತದೆ. ಫುಲ್ ಗಾಡಿ ಎಲ್ಲ ಈ ತರ ಇದೆ. ಇದು ಬಂದ್ಬಿಟ್ಟು ಓನ್ಲಿ ಪೆಟ್ರೋಲ್.
ಹೌದು ಸರ್.
ಇದು ಬಂದ್ಬಿಟ್ಟು ಓನ್ಲಿ ಪೆಟ್ರೋಲ್ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಎಲ್ಲೊಂದು ಸ್ಕ್ರಾಚ್ ಡೆಂಟ್ ಕೂಡ ಎಲ್ಲೆಲ್ಲ ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ vehicle. Seven lakhs
Seven lakh thirty ಫೈವ್ಗೆ ಕೊಡೋಣ ಸರ್. ಲೋನ್ ಬಂದು ಐದು ಐದೂವರೆ ಲಕ್ಷ ಲೋನ್ ಆಗುತ್ತೆ.
ಅದೇ ತರ ಇಲ್ಲಿ ಲೋನ್ ಆಗುತ್ತೆ. ಅಂಡ್ ಇಲ್ಲಿ ಇನ್ನೂ ಒಂದು ಆಪಲ್ ಕಟ್ ರೆಡಿ ಇದೆ.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರು. ಇದು ಬಂದು ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದೀವಿ. ಫೈನಲ್ ಒಂದು ಏಳು ಮೂವತ್ತೈದು ಕೊಡೋಣ ನೋಡಿ ಸರ್.
ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ four six five two ಲೋನ್ ಆ ರೇಂಜ್ ಆಗುತ್ತೆ.
loan ಬಂದು ಐದು ಐದೂವರೆ ಲಕ್ಷ ಲೋನೇ ಆಗ್ಬಿಡುತ್ತೆ ಸರ್. ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಅಪೋಲೋ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಅದೇ ತರ ಎರಡು ಏರ್ ಬ್ಯಾಗ್ ಬರುತ್ತೆ, ಡ್ಯುಯಲ್ ಟೋನ್ ಡ್ಯಾಶ್ ಬೋರ್ಡ್ ಬರುತ್ತೆ, steering mounted controls, leather interiors. Madam, ಇದು ರನ್ ಎಷ್ಟಾಗಿದೆ?
ಸರ್, ಇದು ಓಡಿದೆ, ಒಂದು ಅರವತ್ ಸಾವಿರ ಓಡಿದೆ ಸರ್.
ಅರವತ್ ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಇದು ಓನ್ಲಿ ಪೆಟ್ರೋಲ್ ಮೇಡಮ್?
ಹೌದು ಸರ್.
ಓಕೆ, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, ಪ್ರೈಸ್ ಬಂದು ಇದು ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ವಿ.
ಓಕೆ, ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್.
ಏಳು ಮೂವತ್ತೈದಕ್ಕೆ ಕೊಡೋಣ ನೋಡಿ ಸರ್. ಫುಲ್ ಕ್ಯಾಶ್ ಆದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಇನ್ನು ಇಲ್ಲೊಂದು ಇಟಿಯೋಸ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು ಪ್ಲಾಟಿನಮ್ ಇಟಿಯೋಸು.
ಓಕೆ,
ಇದು ಬಂದು ನೈನ್ಟೀನ್ ಮಾಡ್ಲು, ಪ್ರೈಸ್ ಎಂಟು ಲಕ್ಷ ಹೇಳ್ತಾ ಇದೀವಿ. ಫೈನಲ್ ಒಂದು ಏಳು ಲಕ್ಷ ಐವತ್ತು ಸಾವಿರ ಕೊಡೋಣ ನೋಡಿ ಸರ್.
ಏಳು ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ eight zero six one vehicle number ಸಿಗ್ತೈತೆ. ಇದು ಬಂದ್ಬಿಟ್ಟು
ಫುಲ್ ಕ್ಯಾಶ್ ಆದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
Platinum vehicle.
ಹೌದು ಸರ್, ಪ್ಲಾಟಿನಮ್ ಇಟಿಯೋಸ್, ಒಂದು ಚಿಲ್ಲರೆ ಓಡಿದೆ ಇದು.
ಸೊ ನೋಡ್ತಾ ಇರ್ಬೋದು, ಒನ್ ಲ್ಯಾಕ್ ಕಿಲೋಮೀಟರ್ ರನ್ ಆಗಿದೆ. ಸೊ ಟೊಯೋಟಾ ಗಾಡಿಗಳು ಆಲ್ಮೋಸ್ಟ್ ನಿಮ್ಗೆ six to seven lakhs kilometre ಗಂಟ ಆರಾಮಾಗಿ ಬರುತ್ತೆ. ಒಳ್ಳೆ engine, dual tone dash board ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಓಕೆ, ಇನ್ನೂ ಒಂದು ಪ್ಲಾಟಿನಮ್ ವೆಹಿಕಲ್.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು, ಪ್ಲಾಟಿನಮ್ ಇಟಿಯೋಸ್. ಇದು ಸೆಕೆಂಡ್ ಓನರ್ ಆಗಿದೆ. ಇದು ಒಂದು ಚಿಲ್ಲರೆ ಓಡಿದೆ. ಆ, ಇದು ಎಂಟು ಲಕ್ಷ ಹೇಳ್ತಾ ಇದೀವಿ. ಏಳು ಲಕ್ಷ ನಲ್ವತ್ತು ಸಾವಿರಕ್ಕೆ ಕೊಡೋಣ ಸರ್.
ಮೇಡಮ್, ಬರೀ ಏಳು ಲಕ್ಷ ನಲ್ವತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್.
ಇದ್ರಲ್ಲೂ
ಲೋನ್ ಬಂದು ನಾಲ್ಕರಿಂದ ಐದು ಲಕ್ಷ ಲೋನೇ ಆಗ್ಬಿಡುತ್ತೆ.
ಲೋನ್ ಆಗೋಗ್ಬಿಡುತ್ತೆ.
ನಾಲ್ಕು, ನಾಲ್ಕೂವರೆ, ಐದು.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ. ಎರಡು air bag, power steering, power window, leather interiors ಎಲ್ಲ ಬರುತ್ತೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಒಳಗಡೆ ಇಂಟೀರಿಯರ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ಲೋನ್ ಕೂಡ ಆಗುವಂತ ವೆಹಿಕಲ್. ಅದೇ ತರ ಇಲ್ಲೊಂದು ಆಪಲ್ ಕಟ್ಟು ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು ಬಂದು nineteen ending, twenty registration, single owner, ಎಂಬತ್ನಾಲ್ಕು ಸಾವಿರ ಓಡಿದೆ. ಡೀಸೆಲ್ ವೇರಿಯಂಟ್ ಇದು.
ಓಕೆ,
ಇದು ಬಂದು ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ. ಆರು ಎಂಬತ್ತಕ್ಕೆ ಕೊಡೋಣ ನೋಡಿ ಸರ್.
ಇದ್ರಲ್ಲೂ ಕೂಡ ಒಳಗಡೆ ನಿಮ್ಗೆ ಏರ್ ಬ್ಯಾಗ್ ಎಲ್ಲ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಗಾಡಿ ಎಲ್ಲ ಈ ತರ ಇದೆ. ಮೇಡಮ್, ಇದು ರನ್ ಎಷ್ಟಾಗಿದೆ ಆಪಲ್ ಕಟ್?
ಸರ್, ಇದು ಎಂಬತ್ನಾಲ್ಕು ಸಾವಿರ ಓಡಿದೆ, single owner, nineteen ending, twenty registration.
Okay okay
ಏಳು ಮೂವತ್ತೈದು ಹೇಳ್ತೀವಿ, ಒಂದು ಆರು ಎಂಬತ್ತಕ್ಕೆ ಕೊಡೋಣ ನೋಡಿ ಸರ್.
ಮೇಡಮ್, ಆರ್ ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಈ ಗಾಡಿನ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದೌದು ಸರ್. ಲೋನ್ ಬಂದು ನಾಲ್ಕು ಲಕ್ಷ ಲೋನೇ ಆಗುತ್ತೆ ಸರ್.
ಲೋನೇ ಆಗುತ್ತೆ. ಓಕೆ ಓಕೆ ಸೊ ಇಲ್ಲಿ ಇನ್ನೂ ಒಂದು ಆಪಲ್ ಕಟ್ ರೆಡಿ ಆಗಿದೆ, one three one seven.
ಹೌದು ಸರ್. Sir, ಇದು nineteen ending, twenty registration, single owner, ಒಂದು ಚಿಲ್ಲರೆ ಓಡಿದೆ.
Okay
ಕಿಲೋಮೀಟರ್. ಇದು ಬಂದು ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಿದ್ವಿ, ಆರು ಎಂಬತ್ತಕ್ಕೆ ಕೊಡೋಣ ಸರ್.
ಆರು ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಸಿಗ್ತೈತೆ.
ಫುಲ್ ಕ್ಯಾಶ್ ಆದ್ರೆ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಅಂಡ್ ಹೆಚ್ಚು ಕಡಿಮೆ. ಮೇಡಮ್, ಇದು ಡೀಸೆಲ್ ಗಾಡಿನ?
ಹಾ sir, diesel variant, apple shape.
Apple cut diesel car. ಇದ್ರಲ್ಲೂ ಕೂಡ ಸೇಮ್ ಆಸ್ it is ಎಲ್ಲ ಫೀಚರ್ಸ್ ಬರುತ್ತೆ. Air bag, leather interiors and ನಾಲ್ಕು ಕೂಡ ಪವರ್ ವಿಂಡೋ.
ಹೌದು ಸರ್.
ಸೊ ಆಲ್ಮೋಸ್ಟ್ ಎಲ್ಲ ಗಾಡಿಗಳಿಗೂ hundred percent showroom service track ಇದೆ ನಿಮ್ಗೆ, ಅದ್ರಲ್ಲಿ ಏನು ತೊಂದರೆ ಇರಲ್ಲ. ಅಂಡ್ ಅದೇ ತರ ಇಲ್ಲಿ ಒಂದು ಪ್ಲಾಟಿನಂ ವೆಹಿಕಲ್ ರೆಡಿ ಆಗಿದೆ. ಇದ್ರಲ್ಲೂ ಕೂಡ ಸೇಮ್ ಆಸ್ it is ಎರಡು ಏರ್ bag ಬರುತ್ತೆ, leather interiors, power steering, power window.
G D
Three zero nine zero.
sir, two thousand nineteen ಮಾಡಲು, SINGLE ONER, ತೊಂಬತ್ ಸಾವಿರ ಓಡಿದೆ. ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಿದ್ದೀನಿ, ಆರು ಲಕ್ಷ ಅರವತ್ತು ಸಾವಿರಕ್ಕೆ ಕೊಡೋಣ ಸರ್ ಜಿ ಡಿ.
ಆರು ಲಕ್ಷ ಅರವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಹೌದು ಸರ್.
ಜಿ ಡಿ ವೆಹಿಕಲ್. ಮೇಡಮ್, ಇದು ಪ್ಲಾಟಿನಮ್ ಅಂತ ಜಿ ಡಿನ?
ಹೌದು ಸರ್. G D G D sir ಇದು.
ಸೊ ಇದು ಪ್ಲಾಟಿನಮ್.
ಇದು ಪ್ಲಾಟಿನಮ್, ಹೌದು ಸರ್.
ಹೇಳಿ ಮೇಡಮ್, ಪ್ಲಾಟಿನಮ್.
ಸರ್, ಇದು ಸೆಕೆಂಡ್ ಓನರ್ ಆಗಿದೆ, ಟೂ ತೌಸಂಡ್ ನೈನ್ಟೀನ್ ಮಾಡಲು. ಪ್ರೈಸ್ ಬಂದು ಎಂಟು ಲಕ್ಷ ಹೇಳ್ತಿದೀವಿ, ಏಳು ಲಕ್ಷ ಮೂವತ್ತೈದು ಸಾವಿರ ಕೊಡೋಣ ಸರ್.
ಏಳು ಲಕ್ಷ ಮೂವತ್ತೈದು ಸಾವಿರಕ್ಕೆ ನಿಮ್ಗೆ double seven six zero vehicle, platinum vehicle, dual tone dashboard, ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್.
ಹೊಸ ಲೆದರ್ ಸೀಟ್ ಹಾಕಿದೀವಿ, ನಾಲ್ಕು ಪವರ್ ಇದು ನಾಲ್ಕು ಟೈರ್ ಹಾಕಿದೀವಿ, ನ್ಯೂ ಟೈರು.
ಓಕೆ, ನಾಲ್ಕು ಕೂಡ ಹೊಸ ಟೈರು ಅಂಡ್ ನಾಲ್ಕು ಲೆದರ್ ಇಂಟೀರಿಯರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. And brand new tyres, tyre ಹಾಕಿ ಇನ್ನು ಓಡಿಸೇ ಇಲ್ಲ ಗಾಡಿ. ನೋಡ್ತಾರೆ ಇವಾಗ ಹೊಸ ಟೈರ್. ಮೇಡಮ್, ಈ ಗಾಡಿಗೆ ಎಷ್ಟು ಹೇಳಿದ್ರು ಪ್ರೈಸ್?
ಸರ್ ಫೈ ಇದು ಎಂಟು ಲಕ್ಷ ಹೇಳ್ತಾ ಇದೀವಿ, ಏಳು ಮೂವತ್ತೈದಕ್ಕೆ ಕೊಡೋಣ ಸರ್.
ಓಕೆ, ಇನ್ನೂ ಒಂದು ಪ್ಲಾ ಇದು ಜಿ ಡಿ ವೆಹಿಕಲ್ ರೆಡಿ ಆಗಿದೆ.
ಸರ್, ಇದು single owner, two thousand nineteen ಮಾಡಲು, ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ, ಆರು ಎಂಬತ್ತಕ್ಕೆ ಕೊಡೋಣ ಸರ್.
ಆರು ಲಕ್ಷ ಎಂಬತ್ತು ಸಾವಿರಕ್ಕೆ ಫೈನಲ್.
ಆಯ್ತು ಸರ್, ಇನ್ನೊಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಫುಲ್ ಕ್ಯಾಶ್.
ಆ ಕಡೆ ಈ ಕಡೆ ಆಗುತ್ತೆ.
ಹೌದು ಸರ್.
ಸೊ ಈ ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಹೇಳಿ.
ಸರ್, ಇದು ನೈನ್ಟೀನ್ ಮಾಡಲು, ಟೂ ತೌಸಂಡ್ ನೈನ್ಟೀನ್. ಇದು ಒಂದ್ ಲಕ್ಷದ ಒಳಗಡೆ ಓಡಿದೆ.
ಓಕೆ,
ಇದು ಪ್ರೈಸ್ ಬಂದು ಏಳು ಮೂವತ್ತೈದು ಹೇಳ್ತಾ ಇದೀವಿ, ಆರು ಲಕ್ಷ ಎಂಬತ್ತು ಸಾವಿರ ಕೊಡೋಣ ಸರ್.
ಆರು ಲಕ್ಷ ಎಂಬತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್. ಲೋನ್ ಬಂದು ನಾಲ್ಕು ನಾಲ್ಕು ನಾಲ್ಕೂವರೆ ಲೋನೇ ಆಗ್ಬಿಡುತ್ತೆ ಸರ್.
ಓಕೆ, ಆಪಲ್ ಕಟ್ ಹುಡ್ಕೋರ್ಗೆ ಫುಲ್ ಟಾಪ್ ಎಂಡ್ ಗಾಡಿ ನಿಮ್ಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಮೇಡಮ್, ಇದು ಡೀಟೇಲ್ಸ್ ಹೇಳಿ.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರು, ಬಟನ್ ಸ್ಟಾರ್ಟು, ಮ್ಯಾಗ್ ವೀಲ್ ಗಾಡಿ, ಪೆಟ್ರೋಲ್ ಗಾಡಿ.
ಓಕೆ
ಇದು two thousand twenty three ಮಾಡಲು, ಸಿಂಗಲ್ ಓನರು. ಪ್ರೈಸ್ ಬಂದು ಏಳು ಲಕ್ಷ ಐವತ್ ಸಾವಿರ ಹೇಳ್ತಾ ಇದೀವಿ, ಏಳು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಕೊಡೋಣ ನೋಡಿ sir.
ಓಕೆ seven lakh twenty ತೌಸಂಡ್ಗೆ ನಿಮ್ಗೆ ಫೈನಲ್.
twenty ತೌಸಂಡ್ಗೆ ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಇದ್ರಲ್ಲೂ ಕೂಡ air bag, A B S, leather interiors ಎಲ್ಲ ಬರುತ್ತೆ. So mainly push button start ಬರುತ್ತೆ ನಿಮ್ಗೆ. Push button start, steering mounted controls, touch screen, leather interiors, air bag, dual tone dashboard and ನಾಲ್ಕು ಕೂಡ power window, mirror adjustable and speaker speakers ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಫುಲ್ ಟಾಪ್ ಎಂಡ್ ಗಾಡಿ, ಓನ್ಲಿ ಪೆಟ್ರೋಲ್ ಮೇಡಮ್ ಇದು?
ಹೌದು ಸರ್, ಪೆಟ್ರೋಲ್ ಗಾಡಿ.
ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು ಏಳುವರೆ ಹೇಳ್ತಾ ಇದೀವಿ, ಏಳು ಇಪ್ಪತ್ತಕ್ಕೆ ಕೊಡೋಣ ಸರ್.
ಓಕೆ, ಸೊ ಇನ್ನೂ ಒಂದು ಆಪಲ್ ಕಟ್ಟು ಗಾಡಿ ರೆಡಿ ಆಗಿದೆ.
ಸರ್, ಇದು two thousand twenty three ಮಾಡಲು, C N G with petrol, single owner.
okay
ಇದು ಬಂದು ಏಳು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದೀವಿ, ಏಳು ಲಕ್ಷ ಮೂವತ್ ಸಾವಿರ ಬಂದ್ರೆ ಕೊಡೋಣ ಸರ್.
ಓಕೆ ಏಳು ಲಕ್ಷ ಮೂವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ರೆ.
ಹೌದು ಸರ್.
ಮೇನ್ಲಿ ಸಿಂಗಲ್ ಓನರ್ ಗಾಡಿ,
ಹೌದು sir, C N G with petrol.
C N G plus petrol.
ಹೌದು ಸರ್.
ಇದ್ರಲ್ಲೂ ಕೂಡ ಎರಡು ಏರ್ ಬ್ಯಾಗ್ ಬರುತ್ತೆ ಗಾಡಿಯಲ್ಲಿ.
ಸೊ ಎರಡು air bag, leather interiors, two D audio system ಎಲ್ಲ ಬರುತ್ತೆ ಗಾಡಿಯಲ್ಲಿ.